Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ Government of India, Ministry of Education UDISE ಪ್ಲಸ್ನಲ್ಲಿ 2024-25ನೇ ಸಾಲಿನ ಟೀಚರ್ ಮಾಡ್ಯೂಲ್ನಲ್ಲಿ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಹೇಗೆ ಕಂಪ್ಲೀಟ್ ಮಾಡುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ UDISE plus ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ನಾವಿಲ್ಲಿ UDISE ಪ್ಲಸ್ನ ವೆಬ್ ಲಿಂಕನ್ನು ನೋಡ್ಬೋದು. ಹಾಗೆಯೇ ಇಲ್ಲಿ ಟೀಚರ್ ಮಾಡ್ಯೂಲ್ ಅಂತಿದೆ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೇರವಾಗಿ ನಾವು UDISE ಪ್ಲಸ್ನಲ್ಲಿ ಶಿಕ್ಷಕರ ಮಾಡ್ಯೂಲ್ನ ಲಾಗಿನ್ ಪೇಜ್ಗೆ ನಾವು ಭೇಟಿ ಕೊಡ್ಬೋದು. ಇಲ್ಲಿ ನಿಮ್ಮ ಶಾಲೆಯ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಹಾಗೂ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ಹಾಗೆಯೇ ಸ್ಕ್ರಾಲ್ ಮಾಡಿ ನೋಡ್ಬೋದು. "Click here to open teacher DCF to fill the data" ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಪುನಃ ನಾವಿಲ್ಲಿ ನೋಡ್ಬೋದು, ಇಂಪೋರ್ಟ್ ಟೀಚರ್ ಇದೆ, ಟೀಚರ್ ಗ್ಲೋಬಲ್ ಸರ್ಚ್ ಇದೆ, ಟೀಚರ್ ಡ್ರಾಪ್ ಬಾಕ್ಸ್ ಇದೆ, list of inactive deleted teachers ಇದೆ, ಓಕೆ, ಸರ್ಚ್ ಡೂಪ್ಲಿಕೇಟ್ ಟೈಪ್ ಅಂತ ಇಷ್ಟೊಂದು ಸಾಕಷ್ಟು ಆಪ್ಷನ್ಗಳಿದೆ. ನೋಡ್ಬೋದು, "Data entry is currently active" ಅಂತೇಳಿ ಇದೆ. ಹಾಗೆಯೇ "Click here to mark complete" ಅಂತೇಳಿ ಇದೆ. ಓವರ್ ಆಲ್ ಸ್ಟೇಟಸನ್ನು ನೋಡ್ಬೋದು, not marked completed ಅಂತೇಳಿ ಇದೆ. ನೀವು ಲಾಗಿನ್ ಆದಾಗ ಈ ರೀತಿ ಬಂದಿರ್ತದೆ. ಹಾಗೆಯೇ ಕೆಳಗಡೆ ಸ್ಕ್ರಾಲ್ ಮಾಡಿ ನೋಡ್ಬೋದು, ಟೀಚರ್ಸ್ ನಂಬರನ್ನು ನೋಡ್ಬೋದು, ಒಟ್ಟು ಶಿಕ್ಷಕರ ಸಂಖ್ಯೆ, ನಾನ್ ಟೀಚಿಂಗ್ ಸ್ಟಾಫ್ ಎಷ್ಟಿದೆ, ಓಕೆನೆ, ಟೋಟಲ್ ಎಷ್ಟಿದೆ, ಹಾಗೆಯೇ ಇನ್ಕಂಪ್ಲೀಟ್ 0 ಅಂತಿದೆ. ನಿಮ್ಮ ಶಿಕ್ಷಕರ ಮಾಹಿತಿಯನ್ನು ನೀವು ಕಳೆದ ವರ್ಷ ಅಪ್ಡೇಟ್ ಮಾಡಿದ್ದಲ್ಲಿ ಇಲ್ಲಿ ಆಲ್ರೆಡಿ ಅಪ್ಡೇಟ್ ಆಗಿರ್ತದೆ. ಹಾಗೆಯೇ ಇನ್ಕಂಪ್ಲೀಟ್ 0 ಅಂತೇಳಿ ಬಂದಿರ್ತದೆ. ನೀವು ಯಾರಾದರೂ ಶಿಕ್ಷಕರ ಮಾಹಿತಿನ ಅಪ್ಡೇಟ್ ಮಾಡಿಲ್ಲ ಅಂದರೆ ಇಲ್ಲಿ ಇನ್ಕಂಪ್ಲೀಟಲ್ಲಿ ನಂಬರ್ಸನ್ನು ತೋರಿಸಲಾಗ್ತದೆ. ಈಗಾಗಲೇ ಕಳೆದ ವರ್ಷ ನೀವು ಎಲ್ಲ ಅಪ್ಡೇಟ್ ಮಾಡಿರೋದ್ರಿಂದ ಇಲ್ಲಿ ಕಂಪ್ಲೀಟ್ ಅಂತೇಳಿ ಬಂದಿರ್ತದೆ. ಮೊದಲಿಗೆ ನಾವು ಚೆಕ್ ಮಾಡ್ಕೋಬೋದು. ಹಾಗಾಗಿ ಟೋಟಲ್ ಶಿಕ್ಷಕರ ಸಂಖ್ಯೆ ಇದೆಯಲ್ಲ, ಆ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಾವು ಈ ರೀತಿ ನೋಡ್ಬೋದು, ಇಂಪೋರ್ಟ್ ಟೀಚರ್ ಇದೆ, ಟೀಚರ್ ಡ್ರಾಪ್ ಬಾಕ್ಸ್ ಇದೆ, ಡೌನ್ಲೋಡ್ ಎಕ್ಸೆಲ್ ಅಂತೇಳಿ ಸಾಕಷ್ಟು ಆಪ್ಷನ್ಗಳಿದೆ. ಓಕೆ, ಹಾಗೆಯೇ ಸ್ಕೂಲ್ ಡ್ಯಾಶ್ಬೋರ್ಡ್ ಇದೆ. ಹಾಗೆಯೇ ಸ್ಕ್ರಾಲ್ ಮಾಡಿ ನೋಡ್ಬೋದು, ಶಿಕ್ಷಕರ ಒಂದು ಮಾಹಿತಿಯನ್ನು ನಾವು ನೋಡ್ಬೋದು. ಬೇಸಿಕ್ ಡೀಟೇಲ್ಸ್ ಇದೆ, ಕ್ವಾಲಿಫಿಕೇಷನ್ ಇದೆ, ಆಧಾರ್ ವೆರಿಫೈಡ್ ಇದೆ, ಅಪ್ಡೇಟ್ ಇದೆ, ಸ್ಟೇಟಸ್ ಬಾರ್ ಆ್ಯಕ್ಷನ್ ಅಂತೇಳಿದೆ. ಕಳೆದ ವರ್ಷ ನಾವು ಅಪ್ಡೇಟ್ ಮಾಡಿರೋದ್ರಿಂದ ಇಲ್ಲಿ ಕಂಪ್ಲೀಟೆಡ್ ಅಂತೇಳಿ ಬಂದಿದೆ. ಓಕೆ, ಎಲ್ಲ ಶಿಕ್ಷಕರನ್ನು ನೀವು ನೋಡಿ, ಎಲ್ಲ ಕೂಡ ಕಂಪ್ಲೀಟೆಡ್ ಅಂತೇಳಿ ಗ್ರೀನ್ ಕಲರಲ್ಲಿ ಬಂದಿದೆ. ನೀವು ಯಾವುದಾದ್ರೂ ಒಬ್ಬ ಶಿಕ್ಷಕರ ಮಾಹಿತಿಯನ್ನು ಏನಾದರೂ ಅಪ್ಡೇಟ್ ಮಾಡೋದಿದ್ದರೆ ಇಲ್ಲಿ ಜನರಲ್ ಪ್ರೊಫೈಲ್ ಇದೆ, ಹಾಗೆಯೇ ಅಪಾಯಿಂಟ್ಮೆಂಟ್ ಆ್ಯಂಡ್ ಟೀಚಿಂಗ್ ಪ್ರೊಫೈಲ್ ಇದೆ, ಹಾಗೆಯೇ ಟ್ರೈನಿಂಗ್ ಆ್ಯಂಡ್ ಅದರ್ ಡೀಟೇಲ್ಸ್ ಅಂತಿದೆ. ಇಲ್ಲೂ ಕೂಡ ನೀವು ಕ್ಲಿಕ್ ಮಾಡಿ ಏನಾದರೂ ಅಪ್ಡೇಟ್ ಇದ್ದರೆ ಮಾಡ್ಬೋದು. ಓಕೆ, ನಂತರ ನಾವಿಲ್ಲಿ ನೋಡ್ಬೋದು, ಆ ಶಿಕ್ಷಕರ ಸಂಪೂರ್ಣ ಮಾಹಿತಿ ಇಲ್ಲಿ ಇರ್ತದೆ. ಏನಾದರೂ ಅಪ್ಡೇಟ್ ಇದ್ದರೆ ನೀವು ಕ್ಲಿಕ್ ಮಾಡಿಕೊಂಡು ಅಪ್ಡೇಟ್ ಮಾಡ್ಬೋದು. ಓಕೆ, ನೇಮ್ ಇದೆ, ಮೊಬೈಲ್ ನಂಬರ್ ಇದೆ, ಇಮೇಲ್ ಇದೆ. ಓಕೆ, ಸಂಬಂಧಪಟ್ಟಂಥ ಯಾವುದೇ ಮಾಹಿತಿ ಇದ್ದರೂ ಕೂಡ ನೀವು ಕ್ಲಿಕ್ ಮಾಡಿಕೊಂಡು ಅಪ್ಡೇಟ್ ಮಾಡ್ಬೋದು. ಅಥವಾ ಸರಿಯಾಗಿದ್ದಲ್ಲಿ ಹಾಗೇ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ನೀವು ನೋಡ್ಬೋದು, ಏನೆಲ್ಲ ಮಾಹಿತಿಯನ್ನು ಏನಾದರೂ ಕರೆಕ್ಷನ್ ಮಾಡೋದಿದೆಯಾ ಅಂತೇಳಿ ನೋಡಿಕೊಂಡು ಅಪ್ಡೇಟನ್ನು ಮಾಡಿ.
ಹಾಗೆಯೇ ನಿಷ್ಠಾ ಟ್ರೈನಿಂಗ್ ಆಗಿದೆಯಾ ಅಂತೇಳಿ ಕೇಳಲಾಗಿದೆ. ನೀವು ಆಗಿದ್ದರೆ ಎಸ್ ಅಂತೇಳಿ ಕೊಡಿ. ಓಕೆ, ನೆಕ್ಸ್ಟ್ ಹಾಗೆಯೇ ಸ್ಕ್ರಾಲ್ ಮಾಡಿ ನೋಡ್ಬೋದು. ಇಲ್ಲಿ CTET ಅಥವಾ STET, central TET ಹಾಗೆಯೇ ಸ್ಟೇಟ್ ಟೆಟ್ ಆಗಿದೆಯಾ ಅಂತೇಳಿ ಅಲ್ಲಿ ಕೂಡ ಒಂದು ಆಪ್ಷನ್ ಇದೆ. ಆಗಿದ್ದಲ್ಲಿ ನೀವು ಎಸ್ ಅಂತೇಳಿ ಕೊಡಿ, ಆಗಿಲ್ಲ ಅಂದರೆ ನೋ ಅಂತೇಳಿ ಕ್ಲಿಕ್ ಮಾಡಿ. CTET ಅಥವಾ SET ಆಗಿದ್ದಲ್ಲಿ ನೀವು ಯಾವ ವರ್ಷ ಕ್ವಾಲಿಫೈ ಆಗಿದ್ದೀರಾ ಅಂತೇಳಿ ಆ ಒಂದು ಇಯರನ್ನು ಇಲ್ಲಿ ಟೈಪ್ ಮಾಡಬೇಕು. ಟೆಟ್ ಆಗಿಲ್ಲ ಅಂದರೆ ನೀವು ನೋ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಎಲ್ಲ ಸರಿಯಾಗಿದ್ದಲ್ಲಿ ನೀವು ಅಪ್ಡೇಟ್ ಅಂತೇಳಿ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ನಮ್ಮ ಮಾಹಿತಿ ಅಪ್ಡೇಟ್ ಆಗ್ತದೆ. Teacher training and other details information updated successfully ಅಂತೇಳಿ ಬರ್ತದೆ. ಇದೇ ರೀತಿ ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಎಲ್ಲ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಶಾಲೆಗೆ ಟ್ರಾನ್ಸ್ಫರ್ ಮೂಲಕ ಅಥವಾ ಹೊಸ ನೇಮಕಾತಿ ಮೂಲಕ ಯಾರಾದರೂ ಶಿಕ್ಷಕರು ಬಂದಿದ್ದಲ್ಲಿ ನೀವು ಇಂಪೋರ್ಟ್ ಟೀಚರ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಅವರನ್ನು ನಾವು ಇಂಪೋರ್ಟ್ ಮಾಡ್ಕೋಬೇಕಾಗ್ತದೆ. ಶಿಕ್ಷಕರನ್ನು ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ನ್ಯಾಷನಲ್ ಟೀಚರ್ ಕೋಡ್ ಬೇಕಾಗ್ತದೆ. ನಾವು UDISE ಪ್ಲಸ್ಸಲ್ಲಿ ಶಿಕ್ಷಕರ ಮಾಹಿತಿಯನ್ನು ನೋಡಿದ್ವಿ. ಅದರಲ್ಲಿ ಫಸ್ಟ್ ಕಾಲಮಲ್ಲಿ ಶಿಕ್ಷಕರ ಒಂದು ನ್ಯಾಷನಲ್ ಕೋಡ್ ಇರ್ತದೆ. ನಿಮಗೆ ನ್ಯಾಷನಲ್ ಟೀಚರ್ ಕೋಡ್ ಗೊತ್ತಿಲ್ಲ ಅಂದರೆ ಗೆಟ್ ನ್ಯಾಷನಲ್ ಟೀಚರ್ ಕೋಡ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಆಧಾರ್ ನಂಬರನ್ನು ಹಾಗೆಯೇ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಸರ್ಚ್ ಕೊಟ್ಟಲ್ಲಿ ಆ ಒಂದು ನ್ಯಾಷನಲ್ ಕೋಡನ್ನು ತೋರಿಸಲಾಗ್ತದೆ. ಆಧಾರ್ ನಂಬರ್ ಎಂಟ್ರಿ ಮಾಡಿ, ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಿ ಸರ್ಚ್ ಕೊಟ್ಟ ತಕ್ಷಣವೇ ನ್ಯಾಷನಲ್ ಟೀಚರ್ ಕೋಡ್ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಇದನ್ನು ನೀವು ಕಾಪಿ ಮಾಡ್ಕೋಬೋದು. ಓಕೆ, ನಂತರ ಟೀಚರ್ ಕೋಡನ್ನು ಇಲ್ಲಿ ಟೈಪ್ ಮಾಡಿ, ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ, ಗೋ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಆ ಶಿಕ್ಷಕರ ಮಾಹಿತಿಯನ್ನು ನಾವು ನೋಡ್ಬೋದು. ರಿಮಾರ್ಕ್ಸನ್ನು ಟೈಪ್ ಮಾಡಿ, ಹಾಗೆಯೇ date of joining present school, ಆ ಶಾಲೆಗೆ ಜಾಯಿನ್ ಆಗಿರ್ತಕ್ಕಂಥ ಡೇಟನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ನೇಮ್ ಆಫ್ ಅಪಾಯಿಂಟ್ಮೆಂಟ್ ಅಂತೇಳಿ ಬರ್ತದೆ, ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಂಪೋರ್ಟ್ ಟೀಚರ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ "Do you want to restore teacher?" ಅಂತೇಳಿ ಬರ್ತದೆ. ನೀವು ರೀಸ್ಟೋರ್ ಟೀಚರ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆ ಒಂದು ಶಿಕ್ಷಕರನ್ನು ನಾವು ಇಂಪೋರ್ಟ್ ಮಾಡಿಕೊಂಡಂತೆ ಆಗುತ್ತದೆ. ನಂತರ ಆ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಹಾಗೆಯೇ ಯಾರಾದರೂ ಶಿಕ್ಷಕರು ಟ್ರಾನ್ಸ್ಫರ್ ಆಗಿ ಹೊರಗಡೆ ಹೋಗಿದ್ದಲ್ಲಿ ಅದನ್ನು ಹೇಗೆ ನಾವು ಔಟ್ ಮಾಡುವುದು ಎನ್ನುವುದನ್ನು ನೋಡೋದಾದರೆ, ಸ್ಕೂಲ್ ಡ್ಯಾಶ್ಬೋರ್ಡನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಶಿಕ್ಷಕರ ಸಂಖ್ಯೆಯನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ಶಿಕ್ಷಕರ ಲಿಸ್ಟ್ ಬರ್ತದೆ. ಯಾವ ಶಿಕ್ಷಕರು ವರ್ಗಾವಣೆಯಾಗಿ ಹೊರಗಡೆ ಹೋಗಿದಾರೋ ಅವರಿಗೆ ಲೆಫ್ಟ್ ಸ್ಕೂಲ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ.
ಆನಂತರ ಅವರ ವಿವರವನ್ನು ನೋಡ್ಬೋದು, ಪ್ರತಿಯೊಂದು ಮಾಹಿತಿ ಇದೆ. Okay, are you sure to send particular teacher to drop box ಅಂತೇಳಿ ಕೇಳಲಾಗ್ತದೆ. ಹಾಗೆಯೇ ಸೆಲೆಕ್ಟ್ ರೀಸನ್ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಾವು ನೋಡ್ಬೋದು ಡ್ಯೂ ಟು ರಿಟೈರ್ಮೆಂಟ್ ಇದೆ, ಹಾಗೆಯೇ ಟ್ರಾನ್ಸ್ಫರ್ಡ್ ಇದೆ, ಶಿಫ್ಟೆಡ್ ಇದೆ ಅನದರ್ ಸ್ಕೂಲ್ ಅಂತೇಳಿ, ಹಾಗೆಯೇ ಡ್ಯೂ ಟು ಜಾಬ್ ಲೆಫ್ಟ್ ಅಂತ ಇದೆ, ಡೆತ್ ಅಂತೇಳಿದೆ, ರಾಂಗ್ಲಿ ಇನ್ಸರ್ಟೆಡ್ ಡೂಪ್ಲಿಕೇಟ್ ಅಂತೇಳಿದೆ. ಅಂದರೆ ಯಾರಾದರೂ ಶಿಕ್ಷಕರನ್ನ ನಾವು ಡಬಲ್ ಎಂಟ್ರಿ ಮಾಡಿದರೆ ಈ ಕೊನೆ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ರಿಮಾರ್ಕ್ಸನ್ನು ಟೈಪ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ. ಹಾಗೆಯೇ last date of service school, ಆ ಶಾಲೆಯಲ್ಲಿ ಈಗ ನಾವೇನು ಲೆಫ್ಟ್ ಮಾಡ್ತಾ ಇದ್ದೀವೋ ಈ ಶಾಲೆಯಲ್ಲಿ ಅವರ ಒಂದು ಲಾಸ್ಟ್ ವರ್ಕಿಂಗ್ ಡೇಯನ್ನು, ಆ ಡೇಟನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಆನಂತರ ಲೆಫ್ಟ್ ಸ್ಕೂಲ್ ಅಂತೇಳಿ ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಓಕೆ, ನೆಕ್ಸ್ಟ್ ಕನ್ಫರ್ಮೇಷನನ್ನು ಕೇಳಲಾಗ್ತದೆ. Are you sure to send the particular teacher to drop box ಅಂತೇಳಿ ಕೇಳಲಾಗ್ತದೆ. ನೀವು ಕನ್ಫರ್ಮ್ ಆಪ್ಷನನ್ನು ಕ್ಲಿಕ್ ಮಾಡಿದ ತಕ್ಷಣ ಅದು ಸಕ್ಸಸ್ಫುಲ್ ಆಗ್ತದೆ. ಸ್ನೇಹಿತರೆ, ಈ ರೀತಿ ನಿಮ್ಮ ಶಾಲೆಗೆ ಹೊಸದಾಗಿ ನೇಮಕಾತಿಯಾಗಿದ್ದರೆ ಇನ್ ಮಾಡ್ಕೊಳ್ಳಿ, ಹಾಗೆಯೇ ಟ್ರಾನ್ಸ್ಫರ್ ಆಗಿದ್ದರೆ ಔಟ್ ಮಾಡಿ. ಓಕೆ, ಯಾವುದೂ ಇಲ್ಲ ಅಂದರೆ ನೀವು ಈ ಒಂದು ಎಲ್ಲ ಶಿಕ್ಷಕರ ಮಾಹಿತಿಯನ್ನು ನೋಡ್ಕೊಂಡಿದ್ದೀರಾ, ನೇರವಾಗಿ ನೀವು ಡ್ಯಾಶ್ಬೋರ್ಡಿಗೆ ಬಂದು click here to mark complete ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಎಲ್ಲ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ ನಂತರ ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಪುನಃ ನೋಡ್ಬೋದು, ಸ್ಕೂಲ್ ಕಂಪ್ಲೀಷನ್ ಸ್ಟೇಟಸನ್ನು ನೋಡ್ಕೋಬೋದು. ಓಕೆ, ರೆಗ್ಯುಲರ್ ಟೀಚರ್ಸ್ ಎಷ್ಟು ಜನ ಇದ್ದಾರೆ, ಹಾಗೆಯೇ ನಾನ್ ಟೀಚಿಂಗ್ ಸ್ಟಾಫ್ ಎಷ್ಟಿದೆ. ಓಕೆ, ಪ್ರತಿಯೊಂದು ಕಂಪ್ಲೀಟ್ ಆಗಿದೆಯಾ ಎಲ್ಲ ನೋಡ್ಕೊಳ್ಳಿ. ಇಲ್ಲಿ ಇನ್ಕಂಪ್ಲೀಟ್ನಲ್ಲಿ 0 ಇರಬೇಕು. ಓಕೆ, ರಿಮಾರ್ಕ್ಸನ್ನು ಟೈಪ್ ಮಾಡಿ. ನೆಕ್ಸ್ಟ್ ಇಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡು ರೈಟ್ ಮಾರ್ಕ್ ಬರ್ತದೆ. ಅಪ್ಡೇಟ್ ಸ್ಟೇಟಸ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಟ್ ಇದೆ, ಆ ನೋಟನ್ನು ನೋಡ್ಕೊಳ್ಳಿ. ನಂತರ ಎಲ್ಲ ಸರಿಯಾಗಿದ್ದಲ್ಲಿ ಅಪ್ಡೇಟ್ ಸ್ಟೇಟಸ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮೆಸೇಜ್ ಬರ್ತದೆ, are you sure to update the status ಅಂತೇಳಿ ಕೇಳಲಾಗ್ತದೆ. ಕನ್ಫರ್ಮ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ರಿಮಾರ್ಕ್ಸನ್ನು ಎಂಟ್ರಿ ಮಾಡ್ದೇನೆ ಸಬ್ಮಿಟ್ ಕೊಟ್ಟಲ್ಲಿ ಈ ರೀತಿ ಬರ್ತದೆ. ನೀವು ರಿಮಾರ್ಕ್ಸನ್ನು ಟೈಪ್ ಮಾಡಿ. ನಂತರ ಅಪ್ಡೇಟ್ ಸ್ಟೇಟಸ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕನ್ಫರ್ಮೇಷನನ್ನು ಕೇಳಲಾಗ್ತದೆ, ಕನ್ಫರ್ಮ್ ಅಂತೇಳಿ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಸ್ಕೂಲ್ ಸ್ಟೇಟಸ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಹಾಗೆಯೇ ಸ್ಕ್ರಾಲ್ ಮಾಡಿ ನೋಡ್ಬೋದು, ಓವರಾಲ್ ಸ್ಟೇಟಸ್ ಮಾರ್ಕ್ಡ್ ಕಂಪ್ಲೀಟೆಡ್ ಅಂತೇಳಿ ಬಂದಿರ್ತದೆ. ಈ ರೀತಿ ನೀವು ಶಿಕ್ಷಕರ ಮಾಹಿತಿಯನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.